ಕ್ವಶನ್ ನಂಬರ್ ತ್ರೀಗೆ ಮೂರು ಸ್ಟೆಪ್ಪಲ್ಲಿ ಸೊಲ್ಯೂಷನ್ ಫೈಂಡ್ ಔಟ್ ಮಾಡ್ಬೋದು. ಇದನ್ನು ಇಂಗ್ಲೀಷಲ್ಲಿ Unitary Method ಅಂತ ಹೇಳ್ತಾರೆ, ಕನ್ನಡದಲ್ಲಿ ಏಕಮಾನ ಪದ್ಧತಿ ಅಂತ ಹೇಳ್ತಾರೆ. ಫಸ್ಟ್ ಸ್ಟೆಪ್ ನೋಡಿ, ಫಸ್ಟ್ ಸ್ಟೆಪ್ ಏನು ಮಾಡಬೇಕು? ಈಕ್ವೇಟ್ ಮಾಡಬೇಕು. ಫಸ್ಟ್ ಸ್ಟೆಪ್ಪಲ್ಲಿ ಈಕ್ವೇಟ್ ಮಾಡಬೇಕು. ನೋಡಿ, ಕ್ವಶನ್ ಏನು ಕೊಟ್ಟಿದ್ದಾನೆ ಅಂದರೆ ಮೂವತ್ತು ದಿನದಲ್ಲಿ ಹದಿನೈದು ಡಿಗ್ರಿ ಟೆಂಪ್ರೇಚರು ಕಡಿಮೆ ಆಗುತ್ತೆ, ಆಯಿತಾ? ಮೂವತ್ತು ದಿನದಲ್ಲಿ ಹದಿನೈದು ಡಿಗ್ರಿ ಟೆಂಪ್ರೇಚರು ಕಡಿಮೆ ಆಗುತ್ತೆ, ಅದನ್ನು ಈಕ್ವೇಟ್ ಮಾಡಿ. ಫಸ್ಟ್ ಸ್ಟೆಪ್ಪು ಈಕ್ವೇಟ್ ಮಾಡಬೇಕು. ಸೆಕೆಂಡ್ ನೋಡಿ, ಮೂವತ್ತು ದಿನದಲ್ಲಿ ಹದಿನೈದು ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಆದರೆ ಒಂದು ದಿನದಲ್ಲಿ ಟೆಂಪ್ರೇಚರ್ ಎಷ್ಟು ಕಡಿಮೆ ಆಗುತ್ತೆ ಅಂತ ಫೈಂಡ್ ಔಟ್ ಮಾಡಬೇಕು. ಅದನ್ನು ಯಾವ ರೀತಿ ಫೈಂಡ್ ಔಟ್ ಮಾಡ್ತೀರಾ ಅಂದರೆ ಇದನ್ನು ಮೂವತ್ತನ್ನು ಡಿವೈಡ್ ಮಾಡಿ, ಆಯಿತಾ? ಮೂವತ್ತನ್ನು ಡಿವೈಡ್ ಮಾಡಿ. ಸೆಕೆಂಡ್ ಸ್ಟೆಪ್ ಏನು ಮಾಡಬೇಕು? ಡಿವೈಡ್ ಮಾಡಬೇಕು. ನೆಕ್ಸ್ಟು ಮೂರನೇ ಸ್ಟೆಪ್ಪು ಮೂರನೇ ಸ್ಟೆಪ್ ಏನು ಮಾಡಬೇಕು? ಮಲ್ಟಿಪ್ಲೈ ಮಾಡಬೇಕು. ನೆಕ್ಸ್ಟು ಮುಂದಿನ ಹತ್ತು ದಿನಗಳಲ್ಲಿ ಮುಂದಿನ ಹತ್ತು ದಿನಗಳಲ್ಲಿ ಟೆಂಪ್ರೇಚರ್ ಎಷ್ಟು ಕಡಿಮೆ ಆಗುತ್ತೆ ಅಂತ ಕೇಳಿದ್ದಾನೆ. ಮುಂದಿನ ಹತ್ತು ದಿನಗಳಲ್ಲಿ ಟೆಂಪ್ರೇಚರ್ ಎಷ್ಟು ಕಡಿಮೆ ಆಗುತ್ತೆ ಅಂತ ಕೇಳಿದ್ದಾನೆ. ಮೂರನೇ.